ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಈ ಊರಲ್ಲಿ ಮನೆಗೊಬ್ಬ ಅಧಿಕಾರಿ. ಇದು ಬುದ್ಧಿವಂತರೇ ತುಂಬಿರುವ ಗ್ರಾಮ. ಇವರ ಹಿಂದಿದೆಯಾ ಆ ಅದ್ಭುತ ಶಕ್ತಿ? ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕವಟಗೊಪ್ಪ ಅನ್ನೋ ಗ್ರಾಮದಲ್ಲಿ ಮನೆಗೊಬ್ಬ ಅಧಿಕಾರಿ ಸಿಗ್ತಾರೆ. ಕೃಷ್ಣಾ ನದಿ ತೀರದಲ್ಲಿರುವ ಈ ಪುಟ್ಟ ಗ್ರಾಮ ಇಡೀ ದೇಶದಲ್ಲೇ ಅಪರೂಪವೆನಿಸಿದೆ. ಇಲ್ಲಿ ಮನೆಗೊಬ್ಬ ಅಧಿಕಾರಿ, ಪ್ರತಿ ಮನೆ ಬೆಳಗೋ ಹೆಣ್ಣು ಮಗಳು ಸಹಿತ ಪದವೀಧರರೇ ಆಗಿದ್ದಾರೆ. ಅದರಲ್ಲೂ ಸಾಕಷ್ಟು ಮಹಿಳೆಯರು ಹಾಗೂ ಪುರುಷರು ದೇಶದ ಮೂಲೆ ಮೂಲೆಯಲ್ಲೂ ಅತ್ಯುನ್ನತ ಹುದ್ದೆಯಲ್ಲಿದ್ದಾರೆ. ಎಲ್ಲ ಅತ್ಯುನ್ನತ ಹುದ್ದೆಯಲ್ಲಿರುವ ಗ್ರಾಮಸ್ಥರ ಹಿಂದಿದೆ ಅದೊಂದು ಅದ್ಭುತ ಶಕ್ತಿ. ಈ ದೇವರ ಕೃಪೆಯಿಂದಲೇ ಗ್ರಾಮದ ಪ್ರತಿ ಮನೆಯಲ್ಲೂ ಉನ್ನತ ಶಿಕ್ಷಣ ಹಾಗೂ ಅಧಿಕಾರ ಪಡೆಯಲು ಸಾಧ್ಯವಾಗಿದೆ ಅಂತಾರೆ ಗ್ರಾಮಸ್ಥರು. ಹಾಗಿದ್ರೆ ಇವರ ಹಿಂದಿರುವ ಪವಾಡ ಶಕ್ತಿ ಯಾವುದು ಅಂತೀರಾ? ಏನಿದು ಸ್ಟೋರಿ ಅನ್ನೋದಾದ್ರೆ, ಇದುವೇ ಆ ದೇಗುಲ. ಇಲ್ಲಿ ಹುಟ್ಟಿದ ಪ್ರತಿ ವ್ಯಕ್ತಿ ಭಕ್ತಿಯಿಂದ ತಮ್ಮ ಇಷ್ಟಾರ್ಥಕ್ಕಾಗಿ ಬೇಡಿಕೊಂಡ್ರೆ ಈಡೇರಿಸುತ್ತಾನೆ ಈ ಹನುಮ. ಕವಟಗೊಪ್ಪ ಗ್ರಾಮದಲ್ಲಿ 4000ಕ್ಕೂ ಅಧಿಕ ಜನಸಂಖ್ಯೆ ಇದೆ. 968 ಕುಟುಂಬಗಳು ವಾಸವಾಗಿವೆ. ಅದರಲ್ಲೂ ವಿಶೇಷ ಅಂದ್ರೆ 2163 ಜನರು ಸರ್ಕಾರಿ ಹುದ್ದೆಯಲ್ಲಿರುವುದು ವಿಶೇಷ. ಅದಕ್ಕೆ ಇದನ್ನ ಕರ್ನಾಟಕದ ಬುದ್ಧಿವಂತರ ಗ್ರಾಮ ಅಂತ ಕರೆಯಲಾಗುತ್ತೆ. ಇಲ್ಲಿನ ಗ್ರಾಮಸ್ಥರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದು, ಪ್ರತಿ ಮನೆಯ ಮಕ್ಕಳಿಗೆ ಉನ್ನತ ಶಿಕ್ಷಣ ಜೊತೆಗೆ ಗ್ರಾಮೀಣ ಸಂಸ್ಕೃತಿಗಳ ಆಚಾರ ವಿಚಾರಗಳ ಬಗ್ಗೆ ಇಲ್ಲಿನ ಹಿರಿಯರು ಹೆಚ್ಚಿನ ಆಸಕ್ತಿ ತೋರಿದ್ದಾರೆ. ಗ್ರಾಮದ ಆರಾಧ್ಯ ದೈವ ಹನುಮಂತನಿಗೆ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ನಡೆದುಕೊಂಡು ಬರುವುದು ವಾಡಿಕೆ. ಈ ಗ್ರಾಮದಲ್ಲಿ ಪ್ರತಿ ಮನೆಗೊಬ್ಬ ಅಧಿಕಾರಿಯಾಗಲು ಈ ಹನುಮಂತನ ಶಕ್ತಿಯೇ ಕಾರಣ ಅನ್ನೋದು ಇಲ್ಲಿಯ ಜನರ ನಂಬಿಕೆ. ಒಟ್ಟಾರೆಯಾಗಿ ದೈವದ ಭಕ್ತಿಯ ಜೊತೆ ಏಕಾಗ್ರತೆ ಹಾಗೂ ಇಲ್ಲಿನ ಹಿರಿಯರ ಶಿಕ್ಷಣದ ಪ್ರೇಮ ಪ್ರತಿ ಮನೆಗೊಬ್ಬ ಅಧಿಕಾರಿಯನ್ನಾಗಿಸಿದ್ದು ಕರ್ನಾಟಕದಲ್ಲಿ ಈ ಗ್ರಾಮ ಅಪರೂಪವೆನಿಸಿದ್ದು ಸುಳ್ಳಲ್ಲ. ವರದಿ ಪೀರು ನಂದೇಶ್ವರ, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata Public News 24x7.
ಕೊಪ್ಪದ ಗ್ರಾಮದಲ್ಲಿ, ಅಂದರೆ ಅಥಣಿ ತಾಲೂಕ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕದ ಕೌಟಗೊಪ್ಪ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನ, ಅಂದರೆ ಹನುಮಂತ ದೇವಸ್ಥಾನ ತುಂಬ ಸುಂದರವಾಗಿ ಮತ್ತು ಒಳ್ಳೆಯ ರೀತಿಯಲ್ಲಿ ನಮ್ಮ ಆಂಜನೇಯನಿಗೆ ನೆನೆದವರನ್ನ ಅಥವಾ ಅವನನ್ನು ಸ್ಮರಣೆ ಮಾಡಿಕೊಂಡಂತ ನಮ್ಮ ಊರಿನ ಎಲ್ಲ ಜನರಿಗೂ ಕೂಡ ಇವತ್ತು ಪ್ರತಿ ಮನೆಯಲ್ಲಿಯೂ ಕೂಡ ಸರ್ಕಾರಿ ನೌಕರದಾರರು ತುಂಬ ಆಗಿದ್ದಾರೆ. ಮತ್ತೆ ಈ ಆಂಜನೇಯ ಮಹಿಮೆ ವರ್ಣಿಸದಷ್ಟು ತುಂಬ ಚೆನ್ನಾಗಿದೆ. ಅದರ ಜೊತೆಗೆ ಏನಿದೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇದನ್ನು ನೆನೆದುಕೊಂಡ್ರೆ ಇಡೀ ನಮ್ಮ ಸಮಾಜದಲ್ಲಿ ಎಲ್ಲರೂ ಕೂಡ ಒಳ್ಳೆಯದನ್ನು ಆಗುತ್ತೆ. ಸಮಾಜದಲ್ಲಿರುವಂಥ ಎಲ್ಲ ಆ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ರೀತಿಯಾದಂಥ ಅನುಕೂಲಗಳನ್ನು ಈ ನಮ್ಮ ಮಹಾನ್ ಮಾರುತಿ ದೇವರು ಮಾಡಿಕೊಟ್ಟಿರುವುದರಿಂದ ನಮಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ. ಆದ್ದರಿಂದ ಕೌಟ್ಕೊಪ್ಪದ ಆಂಜನೇಯ ಅಂದರೆ ಇಡೀ ನಮ್ಮ ತಾಲೂಕಿನಲ್ಲಿ, ಅಥಣಿ ತಾಲೂಕಿನಲ್ಲಿ ಪ್ರಸಿದ್ಧವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಇದನ್ನು ನೆನೆದರೆ ಅಥವಾ ಇದನ್ನು ಸ್ಮರಣೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ರೀತಿಯಲ್ಲಿ ಅವರ ಕೆಲಸಗಳು ಕೂಡ ತುಂಬ ಒಳ್ಳೆಯದ ರೀತಿ ಆಗುತ್ತದೆ ಅಂತ ಹೇಳ್ತಾ, ಈ ನಮ್ಮ ಕೌಟ್ಕೊಪ್ಪ ಆಂಜನೇಯ ಮಹಿಮೆ ತುಂಬ ದೊಡ್ಡದಾಗಿದೆ ಅಂತ ನನ್ನ ಒಂದು ಆಸೆ, ಆಕಾಂಕ್ಷೆ ಇದೆ. ನನ್ನ ಹೆಸರು ಪ್ರಕಾಶ್ ರಾಮಪ್ಪ ಕತ್ತಿ ಅಂತ.
ರೈಸ್.